ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗಲ್ಲಿ ಭಾಳ ಸ್ಪೆಷಲ್ ಐತ್ರಿ. ಸೊ ಏನಪ್ಪ ಅಂದ್ರೆ ನಮ್ಮ ಮನೆಯವ್ರ ಮದ್ವೆ ಐತ್ರಿ, ಅದ್ರ ಸಂಬಂಧ ಇದು ಪೆಂಡಲ್ ಹಾಕ್ಸಿ ನೋಡ್ರಿ, ಇಲ್ಲಿ ತೋರಿಸ್ತೇನೆ ಬರ್ರಿ. ನೋಡ್ರಿ ಫ್ರೆಂಡ್ಸ, ನಮ್ಮ ಮನೆಯವ್ರ ಮದ್ವೆ ಸಲುವಾಗಿ ಪೆಂಡಲ್ ಹಾಕ್ಸೀವ್ರಿ. ಹುಡುಗಿ ಇನ್ನೂ ಬಂದಿಲ್ರಿ, ಇನ್ಮೇಲೆ ಬರ್ತಾಳಂತ. ತೋರಿಸ್ತೀನಿ ರೀ, ಬ್ಯಾಕ್ ಸೈಡ್ ತೋರಿಸ್ತೀನಿ ನೋಡ್ರಿ. ಇವ್ರು ಕುಂತಿದ್ ನೋಡ್ರಿ, ಪೆಂಡಲ್ ಈ ಕಡೆ ಐತ್ರಿ ನೋಡ್ರಿ ಫ್ರೆಂಡ್ಸ್. ಈ ಥರ ಪೆಂಡಲ್ ಐತ್ರಿ. ಸೊ ಈ ಕಡೆ ಊಟಕ್ಕೆ, ಈ ಕಡೆ ಕುರ್ಚಿ ಬಂದವ್ರಿಗೆಲ್ಲ, ಆಮೇಲೆ ಸ್ಟೇಜ್ ಏನೇ ಇಲ್ರಿ. ಆಮೇಲೆ ಆ ಕಡೆನೂ ಟೇಬಲ್ ಇಟ್ಟಿದ್ದಾರೆ ನಳದ ಹತ್ರ. ಫುಲ್ ಈ ಥರ ಪೆಂಡಲ್. ಸೊ ಇದೇನಪ್ಪ ಅಂದ್ರೆ ಫಂಕ್ಷನ್ ನಾವು ಅಪಾರ್ಟ್ಮೆಂಟ್ದಾಗ ಒಬ್ರದ್ದು ಏನೋ ಬೀಗ್ರ ಊಟ ಐತಂತ್ರಿ. ಸೊ ಪಟೇಗಾರ ಮಂದಿ ಅವರು ಅವ್ರದ್ದು ಇದ್ರಾಗ ಮದ್ವೆಕ್ಕಿಂತ ಮುಂಚೆ ಬೀಗ್ರ ಊಟ ಹಾಕಿಸ್ತಾರಂತ್ರಿ. ಸೊ ಇವತ್ತು ಅದೇ ಐತ್ರಿ ಫ್ರೆಂಡ್ಸ, ಅದ್ರ ಸಲುವಾಗಿ ಅವರು ಪೆಂಡಲ್ ಹಾಕ್ಸಿದಾರ್ರಿ, ಇದೆಲ್ಲ ಅರೇಂಜ್ಮೆಂಟ್ ಮಾಡಿದಾರ್ರಿ. ಸೊ <laughs> ನಾನು ಹಂಗೆ ಅಂದೆ ರೀ, ಮದ್ವೆ ಐತಂತಂದು. ಸೊ ಕಾಮಿಡಿ ಮಾಡಿದೆ, ಯಾರು ಸೀರಿಯಸ್ ತಿಳ್ಕೊಬೇಡ್ರಿ. ನಾ ಎಲ್ಲೋ ಮತ್ತು ನೀವು ನಿಜಾನೇ ತಿಳ್ಕೊ, ಏನಪ್ಪ ಇದು ಮತ್ತೊಂದು ಮದ್ವೆ ಮಾಡಕತ್ತಾಳ ಏನು ಅಂತಂದು. ಏನು ಇಲ್ರಿ ಫ್ರೆಂಡ್ಸ, ಹಂಗೆಲ್ಲ. ನೋಡ್ರಿ, ಇದು 4 ಟೇಬಲ್ ಇಟ್ಟಿದಾರ್ರಿ ಇಲ್ಲೇ. ಆಮೇಲೆ ಕುರ್ಚಿ ಇಷ್ಟು ಇಟ್ಟಿದಾರ್ರಿ. ಇದು ಲಿಫ್ಟ್ ಕಡೆ ನೋಡ್ರಿ, ಮೊನ್ನೆ ಇದು ಕಲ್ಲು ಹೊಡೆದು ಬಿಟ್ಟೈತ್ರಿ, ಅದು ಒಬ್ಬರ ಮೈ ಮೇಲೆ ಬಿದ್ದೈತ್ರಿ ಇದು. ಎಲ್ಲೋ ನಮ್ಮ ಹುಡುಗರು ಇರ್ಲಿಲ್ರಿ ಅವಾಗ, ಇನ್ನು ಬಾಳೆ ಬಚ್ಚೆ ಆಗಿತ್ರಿ. ಸೊ ನೋಡ್ರಿ ಫ್ರೆಂಡ್ಸ, ಈ ಥರ ಅರೇಂಜ್ಮೆಂಟ್ ಮಾಡಿದಾರ್ರಿ. ಹೆಂಗೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ರೋಡ್ ನೋಡ್ರಲ್ಲಿ ಆ ಕಡೆ ಏನೋ ಬಂದಾರ ಇವ್ರು ನೋಡ್ರಿ ಕುಂತಿದ್ದೆ. ಏ ಎದ್ದೇಳ್ರಿ, ಹುಡುಗಿ ಬರೋ ಟೈಮ್ ಆಗೈತಿ. ಆ ಬೋರ್ ಚಾಲು ಮಾಡ್ರ, ಎದ್ದೇಳ್ರಿ. ಮತ್ತೆ ನೋಡ್ರಿ ಫ್ರೆಂಡ್ಸ, ಈಗ ಕೆಲಸ ಮುಗಿಸ್ಕೊಂಡು ಬಂದ್ರಿ. ಕೆಲ್ಸಕ್ಕೆ ಹೋಗಿದ್ದ, ಜಲ್ದಿನ ಮುಗೀತ್ರಿ. ಅಮ್ಮಾಗನು ಒಂಚೂರು ಆರಾಮಾಗೈತಿ. ಇಲ್ಲೇ ಒಂಚೂರು ಹೊರಗಡೆ ಹೋಗಿದಾರ್ರಿ ಅವ್ರು. ಒಳಗೆ ಕುತ್ಕೊಂಡು ಕುತ್ಕೊಂಡು ಸಾಕಾಗ್ಬಿಟ್ಟೈತ್ರಿ ಇಲ್ಲೇ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ಫಂಕ್ಷನ್ ನಡಾಕತ್ತೈತ್ರಿ ಅಲ್ಲೇ. ಸೊ ನಾ ಅದಕ್ಕಿಂತ ಮುಂಚೆನ ನಾವು ಕೆಲಸ ಮುಗಿಸ್ಕೊಂಡು ಬಂದ್ರಿ. ಯಾಕಂದ್ರೆ ಇಲ್ಲಿನ ನೋಡ್ಬೇಕಾಗತ್ತೆ ರೀ, ಒಂದು ಸ್ವಲ್ಪ ಜನ ಹಿಂಗೆ ಬಂದ್ರೆ ನೋಡ್ಬೇಕು. ನಾನಂತೂ ನೋಡಂಗಿಲ್ಲ ರೀ, ನಮ್ಮ ಮನೆಯವ್ರು ನೋಡ್ಕೊತಾರೆ. ಸೊ ಹಂಗೆ ಮದ್ವೆ ಐತಂತಂದು ನಾನು ಹಂಗೆ ಜೋಕ್ ಮಾಡಿದೆ ರೀ. ನೀವೆಲ್ಲ ಬಹುಶಃ ನನಗಂತ್ರ ಸೀರಿಯಸ್ ತಿಳ್ಕೊಂಡಿರ್ಬೇಕು, ಹಾಗೆಲ್ಲ ಏನೂ ಇಲ್ರಿಪ್ಪ. ಮತ್ತು ನಾಷ್ಟ ಎಲ್ಲ ಮಾಡ್ಕೊಂಡು ಕುಂತಿದ್ದೀನಿ ರೀ. ಈಗ ಇನ್ನೊಂದು ಸ್ವಲ್ಪ ಕೆಲಸ ಐತಿ, ಅರ್ಬಿ ಹೊಲಿಬೇಕು. ಸೊ ಅರ್ಬಿ ಆ ಕಡೆ ನೋಡ್ರಿ ಇಟ್ಟೇನಿ ರಾಟಿ ಮೇಲೆ, ರಾಟಿ ಮಷಿನ್ ತೊಗೊಂಡು ಬಂದು ಹೊರಗೆ ಇಟ್ಟೇನಿ. ಯಾವಾಗ ಆಕ್ಕೈತೋ ಗೊತ್ತಿಲ್ಲ. ಅರ್ಬಿ ಬೇಕು ಟೈಮ್ ಸಿಕ್ಕರೆ ಒಂಚೂರು ಹೊಲಿಬೇಕು, ಯಾಕಂದ್ರೆ ಎಲ್ಲ ಅರ್ಬಿ ತೊಗೊಂಡು ಬಂದು ಇಟ್ಟಿದ್ದೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಹೊಸ ವರ್ಷಕ್ಕೆ ನಾನು ಕೇಕ್ ಮಾಡಿ ಒಂದು ಚೂರು ವಿಡಿಯೋ ಹಾಕಿದ್ದೆ ರೀ. ಹೆಂಗೆ ಅನ್ನಿಸ್ತು ಒಂದು ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಏನು ನನಗೂ ಒಂಥರ ಕ್ಯೂರಿಯಾಸಿಟಿ ರೀ, ನಿಮ್ಗೆ ನೀವು ನೋಡಿ ಒಂದು ಕಮೆಂಟ್ ಹಾಕಿದ್ರೆ ಹೆಂಗಾಗೈತಿ, ಇನ್ನೊಂದು ಸಲ ಇನ್ನೊಂದು ಚೂರು ನಾನು ಟ್ರೈ ಮಾಡಬೇಕು ಇನ್ನೊಂದು ಸಲ ಅಂತಂದು ನಾನು ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ನೋಡೋಣ ರೀ, ಇನ್ನೊಂದು ವಿಡಿಯೋ ಐತ್ರಿ, ನಾನು ತೋರಿಸ್ತೀನಿ ಯಾವ ಥರ ನಾನು ಎದ್ದೋ ಬಿದ್ದೋ ಅಂತಂದು ಅದನ್ನು ಕ್ರೀಮ್ ಹಚ್ಚಾಕ ಭಾಳ ಎಷ್ಟು ಇದು ಮಾಡಿದ್ದೀನಿ, ಕೇಕ್ ಎಲ್ಲ ರೆಡಿ ಮಾಡಿದ್ದೀನಿ ಅನ್ನೋದು ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಾಗ. ಡೆಕೋರೇಷನ್ ಮಾಡಿದ್ದೀನಿ ರೀ, ನಾನು ನಿಮ್ಗೆ ತೋರಿಸ್ತೇನೆ. ಸೊ ಅಲ್ಲಿ ತನಕ ಒಂಚೂರು ನಾನು ಟಾರ್ಚ್ ಹಚ್ತೇನೆ ತಡ್ರಿ, ಯಾಕಂದ್ರೆ ಇಲ್ಲೇ ಒಂದು ಚೂರು ಕತ್ಲಾಗತ್ತೆ ರೀ. ಅದ್ರ ಸಂಬಂಧ ನೋಡ್ರಿ ಯಾವ ಥರ ಡೆಕೋರೇಷನ್ ಮಾಡೀನಿ. ಇದು ಟೇಬಲ್ ರೀ, ಟೇಬಲ್ ಮೇಲೆ ಸೆಟ್ ಮಾಡಿ ಇದನ್ನು ನಾನು ಒಂದಿನ ಹೋಮ್ ಟೂರ್ ಮಾಡ್ಬೇಕಂತಂದು ಮಾಡೇನಿ ರೀ, ನೋಡ್ಬೇಕು. ಇದು ಫಿಶ್ ಟ್ಯಾಂಕ್ ರೀ, ಇದು ನೋಡ್ರಿ, ಇದು ಫಿಶ್ ಟ್ಯಾಂಕ್. ಫಿಶ್ ಟ್ಯಾಂಕ್ ಒಳಗೆ ನೀರು ಹಾಕಿ ಇದನ್ನೆಲ್ಲ ನಾನು ಇಟ್ಟಿದ್ದೀನಿ ನೋಡ್ರಿ. ಸೊ ನೋಡ್ರಿ ಹೆಂಗೆ ಇದು ಗೊಂಬೆ ನೋಡ್ರಿ, ಎಷ್ಟು ಮಸ್ತ್ ಅದಾವ. ನೀರಾಗ ಇಟ್ಟನ್ರಿ. ಆಮೇಲೆ ಉಸುಗ್ ನೋಡ್ರಿ, ಉಸುಗ್ನ್ಯಾಗ ಹೂವು, ಆಮೇಲೆ ಇವು ಶೋಕೇಶಿನ ಗಿಡ, ಆಮೇಲೆ ಮನಿ ಪ್ಲಾಂಟ್ ಈ ಕಡೆ ಹಚ್ಚಿದ್ದೀನಿ ರೀ. ಸೊ ಮನಿ ಪ್ಲಾಂಟ್ ನೋಡ್ರಿ ಎಷ್ಟು ತಾಜಾ ಐತ್ರಿ. ಆಮೇಲೆ ಇದೊಂದು ಪಾಟ್ ನೋಡ್ರಿ ಹೆಂಗೆ ಕಾಣಕತ್ತೈತಿ, ಒಂದು ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ಭಾಳ ಥರದ್ದು ಹಾಕೇನ್ರಿ. ಆಮೇಲೆ ಪ್ಲಾಸ್ಟಿಕ್ಕಿನ ಹೂ ನೋಡ್ರಿ, ಇವು ಎಲ್ಲ ಪ್ಲಾಸ್ಟಿಕ್ಕಿನ ಹೂ ಗಿಡ. ಆಮೇಲೆ ಈ ಗೊಂಬೆ ಅಂತ ಯಾವ್ದೈತೆ ಗೊತ್ತಿಲ್ಲ, ಎಲ್ಲಿ ನೆನಿತೈತ ಅಂತಂದು ನಾನು ವಿಚಾರ ಮಾಡಾಕತ್ತೀನಿ. ನೆನೆಯಂಗಿಲ್ಲ ಅನಿಸ್ತೈತ್ರಿ, ಯಾಕಂದ್ರೆ ಇವತ್ತು 3 ದಿನ ಆತ್ರಿ ನಾನು ಇಟ್ಟದನ್ನ. ಆ ಫಿಶ್ ಟ್ಯಾಂಕ್ನಾಗ ಫಿಶ್ ಇಲ್ರಿ, ನೋಡಾಕ ಫಿಶ್ ಟ್ಯಾಂಕ್, ಬಟ್ ಅದ್ರಾಗ ನೀರು ಇಲ್ರಿ. ಅದ್ರ ಸಂಬಂಧ ನಾನು ಏನಾರ ಒಂದು ಹಾಕಿದ್ರ ಆತ ಅದ್ರಾಗ ಅಂತಂದು ಒಂಚೂರು ಇದನ್ನು ಡೆಕೋರೇಷನ್ ಮಾಡಿದೆ ರೀ. ಅದು ನೀರು ಗೀರು ಹಾಕಿ ಆಮೇಲೆ ಎಲ್ಲ ಥರದ್ದು ನೋಡ್ರಿ. ಆಮೇಲೆ ಟ್ಯಾಂಕ್ ಎಲ್ಲ ತೊಳ್ದೇನ್ರಿ, ಇದು ಫುಲ್ ಗಾಜಿಂದ ಐತಿ, ತೊಳ್ದ ಹಾಕೇನ್ರಿ ಎಲ್ಲ. ಯಾಕಂದ್ರೆ ಮೀನಿನೂ ಅವೆಲ್ಲ ಇರ್ತಾವಲ್ರಿ, ಅದು ಫುಡ್ ಹಾಕಿರ್ತಾರ, ಅದನ್ನೆಲ್ಲ ಹೊಲಸು ಇರ್ತೈತಿ. ಅದ್ರ ಸಂಬಂಧ ಉಸುಗೆಲ್ಲ ತೊಳೆದು ಆಮೇಲೆ ಇದ್ರಾಗ ಟ್ಯಾಂಕ್ನಾಗ ನೀರು ಹಾಕಿ ಹಾಕೇನ್ರಿ. ಹೆಂಗೆ ಕಾಣಕತ್ತೈತಿ ನೋಡ್ರಿ, ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಮನಿ ಪ್ಲಾಂಟ್ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಐತಲ್ರಿ. ಅದನ್ನ ಹಚ್ಚಿದ್ರೆ ಅದು ಆ ಕಡೆ. ಸೊ ಅದನ್ನು ಕಟ್ ಮಾಡ್ಕೊಂಡು ಬಂದು ನಾನು ಈ ಕಡೆ ಇಟ್ಟೇನ್ರಿ. ನೋಡ್ಬೇಕು ಇನ್ನು ಒಣಗ್ತೈತೆ ನಾ ಚಿಗಿತೈತೆ ಅನ್ನೋದು.
ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಇದೊಂದು ನೋಡ್ರಿ. ಸೊ ಇದೊಂದು ಎಲ್ಲಿ ಹಾಕ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ ರೀ. ಯಾಕಂದ್ರೆ ಎಲ್ಲ ಫುಲ್ ಎಲ್ಲಿ ಬೇಕಲ್ಲಿ ಸಾಮಾನು ಸಾಮಾನು ಆಗ್ಬಿಟ್ಟಾವ್ರಿ. ಟಿವಿ ಮೇಲೆ ಖಾಲಿ ಖಾಲಿ ನೋಡ್ರಿ. ಇದೊಂದೇ ಇಟ್ಟೇನಿ. ಅದಕ್ಕೊಂದು ಎರಡು ಪಾಟ್ ತರ್ಬೇಕ್ರಿ, ನೋಡ್ಬೇಕು ಯಾವಾಗ ಆಗತ್ತೆ. ಈ ಥರ ಆಗೈತೆ ನೋಡ್ರಿ ಇದು ಡೆಕೋರೇಷನ್. ಒಂದು ಸೈಡ್ ಏನು ಡ್ರಾಯಿಂಗ್ ರೂಮ್ ಮಾಡೇನ್ರಿ ನಾನು. ಅದು ಸ್ಟಿಕ್ ನೋಡ್ರಿ ಅದು. ಸೊ ಸಬ್ಸ್ಕ್ರೈಬರ್ ಕೊಟ್ಟಿದ್ದು ಸ್ಟಿಕ್, ತ್ರೀ ಪ್ಯಾಡ್. ಮತ್ತು ಅಮ್ಮ ಅಂತೂ ಹೊರಗೆ ಹೋಗಿದ್ದಾರೆ. ನಾನು ಅಂತೂ ಕೆಲಸ ಏನೂ ಇಲ್ಲ, ಚಹಾ ಮಾಡ್ಕೊಂಡು ಕುಡಿದ್ವಿ. ಆಮೇಲೆ ಹಾಲು ಬಿಸಿ ಮಾಡೇನಿ, ಸಾರು ಐತಿ, ಅನ್ನ ಮಾಡ್ಬೇಕ್ರಿ ಈಗ, ರೊಟ್ಟಿ ಮಾಡ್ಬೇಕು. ಎಲ್ಲ ಕೆಲಸ ಅಡ್ಗೆದು ಹಂಗೈತ್ರಿ. ಚಪಾತಿ ನೋಡ್ಬೇಕು ಈಗ ಏನೇನಾಗತ್ತೆ.